ಸ್ನೇಹಿತರೆ, ನಮಸ್ಕಾರ. ನೋಡಿ, ನಮ್ಮ ಶಾಲೆ, ನಮ್ಮೂರ ಶಾಲೆ, ಸರ್ಕಾರಿ ಶಾಲೆ, ನಮ್ಮ ಶಾಲೆ ಅಂತೆಲ್ಲ ನಾವು ಹೇಳ್ತೀವಿ. ಸರ್ಕಾರಿ ಶಾಲೆಗಳ ಕುಂದು ಕೊರತೆಗಳು ತುಂಬ ಇರ್ತವೆ. ನಾವು ಹೇಳೋದ್ರ ಜೊತೆಗೆ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದರೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಇದರ ಸುತ್ತಮುತ್ತಲಿನ ಪರಿಸರದ ಒಂದು ಜಾಗೃತಿ ಮತ್ತು ಆ ಪರಿಸರದ ಸ್ವಚ್ಛ ವಾತಾವರಣ ಇಟ್ಕೊಳ್ಬೇಕು, ಕಾಪಾಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಈ ಮಕ್ಕಳಿಗೆಲ್ಲ ನಾವು ಪರಿಸರದ ಅರಿವು ಮೂಡಿಸ್ಬೇಕು. ಈಗ ನಾವು ಪರಿಸರ ಕಾಪಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂಥ ಘೋಷವಾಕ್ಯಗಳನ್ನು ಹೇಳ್ತೀವಿ, ಕೂಗ್ತೀವಿ. ಅದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಜೂನ್ 5 ಬಂದರೆ ಪರಿಸರ ದಿನಾಚರಣೆ ಆದಾಗ ಒಂದು ಗಿಡ ನೆಟ್ಟಿ ಸಾಂಕೇತಿಕವಾಗಿ ಕಾರ್ಯಕ್ರಮ ಮಾಡೋದಲ್ಲ. ಈ ಮಕ್ಕಳು ಕಲಿಯುವಂತಹ ಒಂದು ಶಾಲೆಯ ವಾತಾವರಣ ಹೇಗಿದೆ, ಮುಂದೆ ಚರಂಡಿ ನೀರು ಹರಿತಾ ಇಲ್ಲ, ಕಸ ಹಾಕಿದ್ದಾರೆ, ಆ ಶಾಲೆ ಮುಂದೆ ಕಸ. ನಾನು ಇವ್ರಿಗೆಲ್ಲರಿಗೂ ಒಂದು ಉತ್ತಮವಾದಂತಹ ವಾತಾವರಣ, ಪರಿಸರ ನಿರ್ಮಾಣ ಮಾಡಬೇಕು ಅಂದರೆ ಈ ಮಕ್ಕಳ ಜವಾಬ್ದಾರಿ ಯಾರು ತಗೋಬೇಕು? ನಮ್ಮ ಶಾಲೆಯ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ನಮ್ಮ ಸರ್ಕಾರಿ ಶಾಲೆಗಳು ಉಳಿತಾ ಇಲ್ಲ, ಸರ್ಕಾರಿ ಶಾಲೆಗಳು ಮಕ್ಕಳ ಸಂಖ್ಯೆ ಕುಂಠಿತವಾಗ್ತಾ ಇದೆ. ಇವೆಲ್ಲ ಸಮಸ್ಯೆ ಸುಧಾರಣೆ ಆಗಬೇಕು ಅಂದರೆ ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಸರ್ಕಾರಿ ಶಾಲೆಗಳು ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ ಇರಬೇಕಾಗದಂತೂ ಖಂಡಿತವಾಗಿ ನಾವು ಅದನ್ನು ಕಾಪಾಡ್ಕೋಬೇಕು. ಸುಸಜ್ಜಿತ ಶಾಲೆ, ಸುವ್ಯವಸ್ಥೆಯನ್ನು ನಾವು ಶಾಲೆಯಲ್ಲಿ ನಿರ್ಮಾಣ ಮಾಡ್ದೇನೆ ಮಕ್ಕಳ ಸಂಖ್ಯೆ ಹೇಗೆ ಹೆಚ್ಚಾಗುತ್ತೆ? ಪೋಷಕರು ಯಾಕೆ ಸೇರಿಸ್ತಾರೆ ಮಕ್ಕಳಿಗೆ? ಹಾಗಾಗಿ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋದಾದರೆ ಸರ್ಕಾರಿ ಶಾಲೆಗಳ ಕುಂದು ಕೊರತೆಗಳನ್ನು ನಿವಾರಣೆ ಮಾಡಿ ಸುಧಾರಣೆ ಮಾಡಿದರೆ ಈ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ, ಸರ್ಕಾರಿ ಶಾಲೆಗಳು ಉಳಿಯುತ್ತೆ ಅನ್ನೋದು ನಾನು ಹೇಳ್ತೀನಿ. ಮತ್ತೆ ನೋಡಿ, ಈ ತಿಂಗಳು 22ಕ್ಕೆ ಪ್ರಕೃತಿಯ ಬಗ್ಗೆ ಅರಿವು ಮೂಡಿಸೋಕ್ಕೆ ಮಹಾನಗರ ಪಾಲಿಕೆ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನೀವೆಲ್ಲ ಚಿತ್ರ ಬಿಡಿಸಿ ಅಥವಾ ಪರಿಸರದ ಬಗ್ಗೆ ಏನಾದರೂ ಒಂದು ಡೆಮೋ ಮಾಡೆಲ್ ಮಾದರಿ ಮಾಡಿದ್ರೆ ನಿಮಗೆಲ್ಲ 5,000, 3,000, 7,000 ಬಹುಮಾನ ಇದೆ. ಅದನ್ನ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ? ಏನ್ ಗೊತ್ತಾಯ್ತಾ? ಪರಿಸರದ ಬಗ್ಗೆ ಚಿತ್ರ ಬಿಡಿಸ್ಬೇಕು, ಮಾಡೆಲ್ ಮಾಡಬೇಕು. ಮಾಡ್ತೀರಾ? ಬಹುಮಾನನೂ ಇದೆ ಅದಕ್ಕೆ. ಟೀಚರ್ ಹೇಳ್ತಾರೆ, ಅದರಂತೆ ನೀವು ಮಾಡಬೇಕು. ಆಯ್ತು, ಧನ್ಯವಾದ.